Hi everyone, welcome to Vinutha's Studio. ಇವತ್ತಿನ recipe raveunde ತುಂಬ ಈಸಿ ಮೆಥಡಲ್ಲಿ ಮಾಡುವಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಬಾಣಲೆ ಬಿಸಿಗಿಟ್ಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಫಸ್ಟು ನಾನು ದ್ರಾಕ್ಷಿ ಮತ್ತು ಗೋಡಂಬಿನ ಹುರ್ಕೊಂಡ್ಬಿಡ್ತೀನಿ. ನಿಮಗೆ ಬೇಕಾದಷ್ಟು, ಅಂದರೆ ನಾನೊಂದು 15 15 ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಹೆಚ್ಚು ಕಮ್ಮಿ ಹಾಕ್ಕೋಬೋದು. ಗೋಡಂಬಿ ದ್ರಾಕ್ಷಿ ಎರಡೂ ಕೂಡ ಹೊಂಬಣ್ಣ ಬರೋ ತನಕ ಹುರಿಬೇಕು. ಹುರ್ಕೊಂಡು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಬೇಕು. ಇದೀಗ ಚೆನ್ನಾಗಾಗಿದೆ. ನಾನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಕಿರೋ ತುಪ್ಪಗೆ ಇವಾಗ ಅದಕ್ಕೇನೆ ರವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸಣ್ಣ ರವೆ ತೊಗೊಂಡಿದ್ದೀನಿ ನಾನು, ಬಿಳಿ ರವೆ. ನೀವು ಚಿರೋಟಿ ರವೆನಾದರೂ ತೊಗೋಬೋದು, ಇದಾದರೂ ತೊಗೋಬೋದು. ನನಗೆ ಈ ರವೆನೇ ಇಲ್ಲಿ ಸ್ವಲ್ಪ ತುಂಬ ಚಿಕ್ಕದಾಗಿರೋದ್ರಿಂದ ನಾನು ಇದೇ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆಯಲ್ಲೂ ಚೆನ್ನಾಗಾಗುತ್ತೆ ಇದು. ಇದನ್ನು ಚೆನ್ನಾಗೆ ಗಮ್ ಅಂತ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಒಂದಾಗುತ್ತೆ, ಒಂದು 4ರಿಂದ 5 ನಿಮಿಷ ಆಗುತ್ತೆ ಇದು ಹುರ್ಕೊಳ್ಳೋಕ್ಕೆ. ಇದು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾನು ಒಣಕೊಬ್ಬರಿ ಹಾಕ್ತಾ ಇದ್ದೀನಿ. ಒಣಕೊಬ್ಬರಿ ಪುಡಿ ಇಲ್ಲಿ ಸಿಗುತ್ತೆ ನನಗೆ, 3/4 ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಾಗುತ್ತೆ ಒಣಕೊಬ್ಬರಿ ಪುಡಿ. ಪಾಕ ಮಾಡಿ ಮಾಡೋ ಅಂಥ ರವೆ ಉಂಡೆಗೆ ನಾನು ಹಸಿ ಕೊಬ್ಬರಿ ಹಾಕ್ತೀನಿ, ಹಸಿ ಕಾಯಿ ಹಾಕ್ತೀನಿ. ಆದರೆ ಇದು ಪಾಕ ಮಾಡ್ದೇನೆ ಮಾಡುವಂಥದ್ದು, ಬರೀ ಸಕ್ಕರೆ ಪುಡಿನ ಮಿಕ್ಸ್ ಮಾಡಿ ಮಾಡುವಂಥದ್ದು. ಈಗ ಸಕ್ಕರೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ 1 ಕಪ್ಪಷ್ಟು. 1.5 ಕಪ್ ರವೆಗೆ 1 ಕಪ್ಪು ಸಕ್ಕರೆ ಪುಡಿ ಸಾಕಾಗುತ್ತೆ. ಬೇಕಾದ್ರೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸಕ್ಕರೆ ನೀವೇನಾದರೂ ಜಾಸ್ತಿ ತಿಂತೀರಾ ಅಂದರೆ ಜಾಸ್ತಿ ಹಾಕ್ಕೋಬೋದು. ನಮಗೆ ಇಷ್ಟು ಸಾಕಾಗುತ್ತೆ, ಕರೆಕ್ಟಾಗಿರುತ್ತೆ ಇದು ಸ್ವೀಟು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಬೆಚ್ಚಗಿರೋ ಹಾಲು, ತುಂಬ ಏನು ಬಿಸಿ ಏನು ಬೇಡ ಹಾಲು ಇದಕ್ಕೆ. ಒಂದು 1/4 ಕಪ್ಪಷ್ಟು ಸಾಕಾಗುತ್ತೆ, ಅಥವಾ ಒಂದು ಸ್ವಲ್ಪ ನೋಡ್ಕೊಳ್ಳಿ ಹೆಚ್ಚು ಕಮ್ಮಿ. ಬಟ್ ಆದರೆ 1/4 ಕಪ್ ಇದಕ್ಕೆ ಕರೆಕ್ಟ್ ಆಗುತ್ತೆ. ನಾನು 1/4 ಕಪ್ ಮಾತ್ರ ಹಾಕಿದ್ದೀನಿ. ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಒಟ್ಟಿಗೆ 1/4 ಕಪ್ ಹಾಕ್ಕೊಂಡ್ಬಿಡ್ಬೇಡಿ, ಯಾಕೆಂದರೆ ಒಂದೊಂದು ಸತಿ ಅಳ್ಕಾಗ್ಬಿಡತ್ತೆ, ಅದಂದರೆ ನೀರಾಗ್ಬಿಡತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟಷ್ಟೇ ನೋಡ್ಕೊಂಡು ನಿಧಾನಕ್ಕೆ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಯಾಕೆಂದರೆ ರವೆ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ ಇದು ಹಾಲು ಹಾಕೋದು. ಒಂದೊಂದು ರವೆ ಜಾಸ್ತಿ ಹಿಡಿಯುತ್ತೆ, ಒಂದೊಂದು ಕಮ್ಮಿ ಹಿಡಿಯುತ್ತೆ. ನನಗೆ ಇಷ್ಟು ಈ ರವೆಗೆ 1/4 ಕಪ್ ಮಾತ್ರ ಹಿಡೀತು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ, ಯಾಕೆಂದರೆ ಸಕ್ಕರೆ ಅದು ಮತ್ತು ಹಾಲು ಮಿಕ್ಸ್ ಆಗ್ತಿದ್ದಂಗೆ ಸಕ್ಕರೆ ಕೂಡ ಕರಗ್ತಾ ಬರ್ತಿದ್ದಂಗೆ ಅದು ಕೂಡ ನೀರಾಗುತ್ತೆ. ಹಾಗಾಗಿ ನಾವು ಜಾಸ್ತಿ ಹಾಲು ಹಾಕ್ಕೋಬಾರ್ದು. ಈಗ ಉದುರುದ್ರ ಅನಿಸ್ತಿರ್ಬೋದು, ಆದರೆ ಆ ಸಕ್ಕರೆ ಕೂಡ ಮೆಲ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಒಂದು 2-3 ನಿಮಿಷ ಸುಮ್ಮನೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿ ಕೂಡ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಹೀಗೆ ಕೈ ಆಡಬೇಕು. ಇದ್ರ ಜೊತೆ ನಾನು ಏಲಕ್ಕಿ ಪುಡಿ ಕೂಡ ಹಾಕಿದ್ದೀನಿ. ಈಗ ನನಗದು ವಿಡಿಯೋದಲ್ಲಿ ಬಂದಿಲ್ಲ, ಅದು ಮಿಸ್ ಆಗಿಬಿಟ್ಟಿದೆ. ಸೊ ಒಂದು 1/4 ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿ ಕೂಡ ಈಗಲೇ ಹಾಕ್ಕೊಂಡು ಕೈ ಆಡ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕೈ ಆಡಿದ್ಮೇಲೆ ಬಾಣಲಿ ಎಲ್ಲ ಬಿಟ್ಕೊಳ್ತಾ ಬರುತ್ತೆ ಅದು. ಸೊ ಆವಾಗ ಅದು ಆಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ತುಂಬ ಏನು ಟೈಮ್ ತಗೊಳ್ಳಲ್ಲ ಅದು.
ಇದಿಷ್ಟು ಇವಾಗ ಆಯ್ತು. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಬಾಣಲೆ ಕೂಡ ಬಿಟ್ಟಿದೆ, ಎಲ್ಲೂ ಅಂಟ್ಕೊಳ್ತಾ ಇಲ್ಲ, ನೋಡ್ತಾ ಇರ್ಬೋದು ನೀವೀಗ. ಈಗ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಆಗಿದೆ ಇವಾಗ. ಇಷ್ಟು ಆದಮೇಲೆ ನಾವು ಇದನ್ನು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು. ಈಗ ಸ್ವಲ್ಪ ತಣ್ಣಗಾಗಿದೆ ಇದಾಗಲೇ. ಇದೀಗ ಒಂದು 10 ನಿಮಿಷ ಅಷ್ಟು, ಜಾಸ್ತಿ ಆರಕ್ಕೆ ಬಿಡಬಾರ್ದು. ಈಗ ಕೈಗೆ ಬೇಕಾದ್ರೆ ಒಂಚೂರು ಏನಾದರೂ ತುಪ್ಪ ಗಿಪ್ಪ ಹಚ್ಕೊಂಡಾದರೂ ಮಾಡ್ಕೋಬೋದು, ಇಲ್ಲ ಹಾಗೇನೂ ಬರುತ್ತೆ. ಯಾಕೆಂದರೆ ತುಪ್ಪ ಹಾಕಿರೋದ್ರಿಂದ ಈಗ ಎಷ್ಟು ದೊಡ್ಡ ದೊಡ್ಡದು ಉಂಡೆ ಬೇಕೋ ಅಷ್ಟಷ್ಟು ಮಾಡ್ಕೊಳ್ತಾ ಹೋಗ್ಬೋದು ಸೈಜ್ ನೋಡಿಕೊಂಡು. ನಾನು ಇಷ್ಟು ಸೈಜ್ ಮಾಡಿದ್ದಕ್ಕೆ 1.5 ಕಪ್ ರವೆಗೆ ನನಗೆ 18 ಉಂಡೆ ಆಗಿದೆ. ಸೊ ಇದು ತುಂಬ ಚೆನ್ನಾಗಿ ಸ್ಮೂತಾಗಿ ಕೂಡ ಇರುತ್ತೆ. ಎಷ್ಟು ಒಂದು ವಾರ 10 ದಿವಸ ಇಟ್ಟರು ಏನೂ ಆಗೋದಿಲ್ಲ. ಆದರೆ ಜಾಸ್ತಿ ದಿವಸ ಇಡೋಕ್ಕಾಗಲ್ಲ, ಯಾಕೆಂದರೆ ಹಾಲು ಹಾಕಿರೋದ್ರಿಂದ. ತುಂಬ ಈಸಿಯಾಗಿ ಇದು ಮಾಡ್ಕೋಬೋದು. ಎಲ್ಲಾದರೂ ಟ್ರಿಪ್ಪಿಗೆ ಹೋಗೋತ್ತಿಗೆ ಅಥವಾ ಕೃಷ್ಣ ಜನ್ಮಾಷ್ಟಮಿಗೆ ಆ ಥರದಕ್ಕೆಲ್ಲ ಈಸಿಯಾಗಿ ಮಾಡುವಂಥ ಉಂಡೆ ಇದು. ನೀವು ಕೂಡ ಒಂದ್ಸತಿ ಮನೇಲಿ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಾರ ಸಿಗೋಣ. ಬಾಯ್.